ಸರ್ಕಾರದ ಹಣ ದುರ್ಬಳಕೆ 2,25,73,000 ಭಾರಿ ಭ್ರಷ್ಟಾಚಾರ ಅವ್ಯವಹಾರ, ಕೃಷಿ ಸಹಾಯಕ ಅಧಿಕಾರಿ ನಾಗರತ್ನ ಸಿದ್ದಪ್ಪ ಅಮಾನತು. ಹೌದು, 2024 ಮತ್ತು 25ನೇ ಸಾಲಿನ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅನುಷ್ಠಾನಗೊಂಡ 2,25,73,002 ರೂಪಾಯಿ ಭಾರಿ ಭ್ರಷ್ಟಾಚಾರ ಅವ್ಯವಹಾರ ಆಧರಿಸಿ ಪ್ರಾಥಮಿಕ ತನಿಖೆ ಕೈಗೊಂಡಿದ್ದಾರೆ. ಭ್ರಷ್ಟಾಚಾರ ಆಧರಿಸಿ ಕ್ರಮಬದ್ಧ ಹೋಗಿಲ್ಲ ಕಡತಗಳನ್ನು ಪರಿಶೀಲಿಸಿ ಹಾಜರುಪಡಿಸುವ ತನಿಖಾ ತಂಡ ವರದಿ ನೀಡಿತು ಹಾಗೂ ವಿವಿಧ ಕಾಮಗಾರಿ 117 ಕಂದಕ ಬದು ನಿರ್ಮಾಣ ಹಾಗೂ ಕಾಮಗಾರಿಗಳ ಗ್ರಾಮ ಪಂಚಾಯಿತಿ ಅನುಷ್ಠಾನಗೊಳ್ಳದೆ 1,58,84,485 ರೂಪಾಯಿ ಮೊತ್ತದ ಮಾನವ ದಿನವನ್ನ ಪಾವತಿಸಿ ಸರ್ಕಾರಕ್ಕೆ ದುರ್ಬಳಕೆ ಹಣ ನಷ್ಟ ಆರೋಪ ಸೃಷ್ಟಿಸಿ ಕಂಡುಬಂದಿದೆ. ಇದನ್ನು ಆಧರಿಸಿ ಸಹಾಯಕ ಕೃಷಿ ನಿರ್ದೇಶಕಿ ನಾಗರತ್ನ ಎಚ್ ಹಾಗೂ ಕೃಷಿ ಅಧಿಕಾರಿ ಸಿದ್ದಪ್ಪ ಹಾಗೂ ಅವರ ವಿರುದ್ಧ ಕರ್ನಾಟಕ ನಾಗರಿಕತೆ ನಿಯಮ 1957ರ 11ರ ಅನ್ವಯ ಎಷ್ಟು ಕ್ರಮ ಜರುಗಿಸಿ ಅವರನ್ನ ಸೇವೆಯಿಂದ ಅಮಾನತು ಮಾಡಿ ಆದೇಶ ಹೊರಡಿಸಿದೆ. Virupakshaiah Swami Salimath, NKS TV4 news, Raichur.